ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಯೂಟ್ಯೂಬ್ನಲ್ಲಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡೋದಕ್ಕೆ ತುಂಬ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಕಾರಣ ಏನು ಅಂದರೆ ನನ್ನ ಆರೋಗ್ಯ ಮತ್ತು ಮನೆಯ ಆರ್ಥಿಕ ಪರಿಸ್ಥಿತಿ. ಈ ಈ ಸಪ್ತಗಿರಿ ಆಸ್ಪತ್ರೆ ಇರೋದು ಚಿಕ್ಕಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು. ಇಲ್ಲಿ ನಾನು ಇಪ್ಪತ್ತು ದಿನ ಅಡ್ಮಿಟ್ ಆಗಿದ್ದೆ. ಕಾರಣ ನನ್ನ ಕಿಡ್ನಿ, ಲಿವರು, ಪ್ಯಾಂಕ್ರಿಯಾಸು ತೊಂದರೆ ಇತ್ತು. ಅದು ಅಲ್ಲದೆ ಇನ್ನೂ ಬೇರೆ ಬೇರೆ ಆರೋಗ್ಯ ಸಮಸ್ಯೆನೂ ಇತ್ತು, ಮನೆಯ ಆರ್ಥಿಕ ಪರಿಸ್ಥಿತಿನೂ ಇತ್ತು. ನನಗೆ ಯೂಟ್ಯೂಬ್ ವೀಡಿಯೋಗಳನ್ನು ಮಾಡೋಕ್ಕೆ ಆಗಲಿಲ್ಲ. ಅದು ಬೇರೆ ನನ್ನ ಕೈಕಾಲುಗಳು ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ಆದ್ದರಿಂದ ನಾನು ಯಾವುದೇ ವೀಡಿಯೋಗಳನ್ನು ಹಾಕುತ್ತಿಲ್ಲ. ಈಗಲೂ ಕೂಡ ಸ್ವಲ್ಪ ಹೊತ್ತು ಕುಳಿತುಕೊಂಡು ಸ್ವಲ್ಪ ನಡೆದು ಓಡಾಡಿದ್ರೂ ಆಗಲ್ಲ, ವಿಶ್ರಾಂತಿ ತಗೋಬೇಕು. ಇನ್ನು ಈ ವಿಡಿಯೋಗಳನ್ನು ಹೆಂಗೆ ಮಾಡಲಿ? ನನ್ನ ನಾನು ಯೂಟ್ಯೂಬ್ ಓಪನ್ ಮಾಡಿ ಒಂದು ವರ್ಷ ಮೂರು ತಿಂಗಳಾಯಿತು. ಹೆಚ್ಚು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ನನ್ನ ಚಾನಲ್ಲು ಗ್ರೋ ಮಾಡಿಕೊಳ್ಳೋಕ್ಕೂ ಆಗಲಿಲ್ಲ, ಸಬ್ಸ್ಕ್ರೈಬರ್ಸು ಬರಲಿಲ್ಲ, ವಾಚ್ ಟೈಮು ಕಂಪ್ಲೀಟ್ ಮಾಡೋಕ್ಕೂ ಆಗಲಿಲ್ಲ. ಕಾರಣ ನನ್ನ ಆರೋಗ್ಯ ಮತ್ತು ನನ್ನ ಮನೆಯ ಆರ್ಥಿಕ ಪರಿಸ್ಥಿತಿ. ಇದುವರೆಗೂ ಎಷ್ಟೋ ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡಿದ್ದೀನಿ, ಅಡ್ಮಿಟ್ ಆಗಿದ್ದೀನಿ. ಆದರೆ ಎಲ್ಲಿಯೂ ನನಗೆ ಕ್ಯೂರ್ ಆಗ್ತಾಯಿಲ್ಲ. ನನ್ನ ಸಂಪೂರ್ಣ ಆರೋಗ್ಯ ಯಾವಾಗ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಯಾವಾಗ ಚೇತರಿಸ್ಕೊತೀನೋ ಗೊತ್ತಿಲ್ಲ.
ప్రయాణాలు చేస్తారు. ప్రయాణాలు వీరికి లాభిస్తాయి. మకర రాశిలో జన్మించిన వారి ఆర్థిక క్రమశిక్షణ, సమయపాలన అధికంగా ఉంటుంది. ఆరోగ్యం పట్ల ఎక్కువ శ్రద్ధ వహిస్తారు. ఆర్థికపరమైన విషయాల్లో జాగ్రత్తలు వహిస్తూ ఉంటారు. వీరిని భయపెట్టి పనులు చేయించుకోవడం చాలా కష్టం. మకర రాశి వారంటే కఠిన స్వభావులు అని సమాజంలో వీరి పట్ల ఒక భేదాభిప్రాయం ఉంటుంది. వీరి ద్వారా ప్రతి ఒక్కరు కూడా వీరిని చూసి వీరు చాలా కఠినాత్మకులు అని అభిప్రాయానికి వస్తారు.
ಓಕೆ ಫ್ರೆಂಡ್ಸ್, ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲನ್ನು ಹೊಸದಾಗಿ ನೋಡುತ್ತಿರೋರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.